ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ ಕಡೆಯಿಂದ ಬಂದಂಥ ಒಂದು ಭರ್ಜರಿ ಅಪ್ಡೇಟನ್ನು ನಾನು ನಿಮ್ಮ ಮುಂದೆ ವಿವರಿಸ್ತಾ ಇದ್ದೀನಿ. ಸೊ ಈ ಅಪ್ಡೇಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ನಾನು ತಿಳಿಸ್ಕೊಡ್ತೀನಿ. ಇದು ಹೊಸ ಯೂಟ್ಯೂಬರ್ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ದೊಡ್ಡ ಯೂಟ್ಯೂಬರ್ ಇದ್ದಾರೆ ಅವರು ಕೂಡ ಇದು ಮೋಸ್ಟ್ ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದು ಮಾನಿಟೈಸೇಷನ್ ಆದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಆಗಿಲ್ದವ್ರು ಕೂಡ ಹೆಲ್ಪ್ ಆಗುತ್ತೆ. ಅದು ಯಾವ ಅಪ್ಡೇಟು ಯಾವ ರೀತಿ ಹೆಲ್ಪ್ ಆಗುತ್ತೆ, ಏನು ಎಂತ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಅದ್ರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ನೀವು ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಇನ್ನೊಂದ್ಸಲ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ. ಹಾಗೆ ಯಾರೆಲ್ಲ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಈ ಒಂದು ಅಪ್ಡೇಟ್ ಎಷ್ಟು ಮುಖ್ಯ ಅಂತಂದರೆ ಇದರಿಂದ ನಿಮ್ಮ Earning ಕೂಡ ಕಟ್ ಆಗುವ ಸಾಧ್ಯತೆ ಇತ್ತು. ಈ ಅಪ್ಡೇಟ್ ಬಂದಾದಮೇಲೆ ನಿಮ್ಮ Earning ಏನಿದೆ ಅದು ಕಟ್ ಆಗೋದಿಲ್ಲ. ನಿಮ್ಮ Earning ಏನಿದೆ ಅದು ನಿಮಗೆ ಸಿಗುತ್ತೆ. ನೀವು ಯೂಟ್ಯೂಬಿಂದ ಏನು ಹಣ ಗಳಿಸ್ತೀರಾ ಅದು ಕೂಡ ನಿಮಗೆ ಇನ್ನು ಮುಂದೆ ಸಿಗುತ್ತೆ. ಸೊ ಹೇಗೆ ಸಿಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಮೊದಲಾಗಿ ಹೇಳಬೇಕಂತಂದರೆ ಈ copyright claim ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ಸುದ್ದಿ. ಇದು ಯಾಕೆ ಬರ್ತಾ ಇತ್ತಂದರೆ ನಾವು ಇನ್ನೊಬ್ಬರ ಒಂದು ಸಾಂಗ್ ಆಗಿರ್ಬೋದು, ಇನ್ನೊಬ್ಬರ ಮ್ಯೂಸಿಕ್ ಆಗಿರ್ಬೋದು, ಅದನ್ನು ತೊಗೊಂಡ್ಬಿಟ್ಟು ಅವರ ಪರ್ಮಿಷನ್ ಇಲ್ಲದೆ ತೊಗೊಂಡ್ಬಿಟ್ಟು ನಾವು ನಮ್ಮ ಯೂಟ್ಯೂಬಲ್ಲಿ ಹಾಕಿದರೆ ಅದಕ್ಕೆ copyright claim ಅಂತ ಅವರು ಕಳಿಸ್ತಾ ಇದ್ರು. ಸೊ ಇದರಿಂದ ಏನಾಗ್ತಿತ್ತು ಅಂತಂದರೆ ನಾವು ಒಂದು ಆ ವಿಡಿಯೋನ ಡಿಲೀಟ್ ಮಾಡಬೇಕು, ಇಲ್ಲ copyright claim ಅದರಲ್ಲಿ ಇರಲಿ ಅಂತ ಬಿಟ್ಟು ಅದಕ್ಕೆ ಬರುವಂಥ ಅರ್ನಿಂಗ್ಸ್ ಎಲ್ಲ ಆ ಒರಿಜಿನಲ್ ಯಾವ ಒಂದು ಸಾಂಗನ್ನು ಹಾಕಿರ್ತೀವಲ್ಲ ಅವ್ರಿಗೆ ಹೋಗ್ತಾ ಇತ್ತು. ಸೊ ಅವ್ರಿಗೆ ಹೋಗ್ಲಿ ಬಿಡಿ ಅಂತ ಬಿಡುವುದು ಈ ಒಂದು ಆಪ್ಷನ್ ನಮಗೆ ಇತ್ತು. ಇಲ್ಲಾಂದರೆ ಅದನ್ನು ನಾವು ಪೂರ್ತಿಯಾಗಿ ಮ್ಯೂಟ್ ಮಾಡಬೇಕಾಗಿತ್ತು ಆ ಒಂದು ಸಾಂಗ್ ಆಗಿರ್ಬೋದು. ಸೊ ಇದರಿಂದ ಏನಾಗ್ತಿತ್ತು ಅಂತಂದರೆ ಈಗ ಒಂದು ಉದಾಹರಣೆಗೆ ಎಕ್ಸಾಂಪಲ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಅದೇ ವಿಡಿಯೋದಲ್ಲಿ ಒಂದು ಯಾವುದೋ ಸಾಂಗನ್ನು ನಾನು ಹಾಕಿದ್ದೀನಿ. ಸೊ ಆ ಸಾಂಗನ್ನ ಅವ್ರು ಏನು ಮಾಡಿದ್ದಾರೆ, ನನಗೆ ಕಾಪಿರೈಟ್ ಕ್ಲೈಮನ್ನು ಕಳಿಸಿದ್ದಾರೆ. ಅದು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ವೈರಲ್ ಆಗಿ ಸಿಕ್ಕಾಪಟ್ಟೆ ವ್ಯೂಸ್ ಕೂಡ ಬಂದಿದೆ, ಅದರಿಂದ ಸಿಕ್ಕಾಪಟ್ಟೆ ಹಣ ಕೂಡ ಬರ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದು ಕಾಪಿರೈಟ್ ಕ್ಲೈಮನ್ನು ಅವರು ಕಳಿಸಿದ್ರೆ ಏನಾಗುತ್ತೆ ಅಂತಂದರೆ ಅದನ್ನು ನಾವು ಡಿಲೀಟ್ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ಆ ಸಾಂಗನ್ನು ನಾವು ಮ್ಯೂಟ್ ಮಾಡಬೇಕಾಗುತ್ತೆ. ಈಗ ಡಿಲೀಟ್ ಮಾಡಿದರೆ ಅದು ವ್ಯೂಸ್ ಎಲ್ಲ ಹೋಗುತ್ತೆ, Earning ಎಲ್ಲ ಕೂಡ ಅಲ್ಲೇ ಹೋಗ್ಬಿಡುತ್ತೆ, ನಮಗೆ ಸಿಗಲ್ಲ. ಸೊ ಇನ್ನು ಮ್ಯೂಟ್ ಮಾಡಿದ್ರೆ ಏನಪ್ಪ ಅಂತಂದರೆ ಆ ವಿಡಿಯೋದ ಒಂದು ಕಳೆ ಏನಿರುತ್ತೆ, ಆ ವಿಡಿಯೋಗೆ ಬೇಕಾಗಿರುವಂಥ ಒಂದು ಮೇನ್ ಅಟ್ರಾಕ್ಷನ್ ಏನಿರುತ್ತೆ ಅದು ಹೊರಟೋಗ್ಬಿಡುತ್ತೆ. ಇದರಿಂದ ನಮ್ಗೆ ಏನಾಗುತ್ತೆ, ಲಾಸ್ ಆಗ್ತಿತ್ತು. ಇಲ್ಲ ಅಂತಂದರೆ copyright claim ಹಾಗೆ ಇರಲಿ ಬಿಡಪ್ಪ ಅಂತ ಬಿಟ್ಬಿಟ್ಟು ಅದಕ್ಕೆ ಬರುವಂಥ ಅರ್ನಿಂಗ್ಸ್ ಏನು ದುಡ್ಡು ಬರುತ್ತಲ್ಲ ಆ ವಿಡಿಯೋಗೆ, ಆ ವಿಡಿಯೋನ ಒರಿಜಿನಲ್ ಯಾವ ಸಾಂಗ್ ಮಾಡಿದಾರೋ ಅವ್ರಿಗೆ ಹೋಗ್ತಾ ಇತ್ತು. ಸೊ ಅವ್ರಿಗೆ ಹೋಗ್ಲಿ ಬಿಡಿ ಅಂತ ಬಿಡ್ಬೋದು. ಈ ಆಪ್ಷನ್ಗಳು ನಮಗೆ ಇತ್ತು. ಆದರೆ ಇವಾಗ ಅಪ್ಡೇಟ್ನ ತಂದುಕೊಟ್ಟು ಏನು ಮಾಡಿದಾರಪ್ಪ ಅಂತಂದರೆ ಈ ಒಂದು ಇರೇಸರ್ ಅನ್ನುವಂಥ ಒಂದು ಅಪ್ಡೇಟ್ನ ಇದರಲ್ಲಿ ತಂದುಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದರೆ ನೀವು ಆ ಯಾವ ಒಂದು ಬ್ಯಾಕ್ಗ್ರೌಂಡ್ ಸಾಂಗ್ ಬರುತ್ತೆ, ಯಾವ ಒಂದು ಕಾಪಿರೈಟ್ ಬಂದಿದೆ, ಯಾವ ಒಂದು ಸಾಂಗಿಂದ ನಿಮ್ಮ ವಿಡಿಯೋ ಒಂದು ಕಾಪಿರೈಟ್ ಬಂದಿದೆ ಅಂತ ಅದು ಪರ್ಫೆಕ್ಟಾಗಿ ನಿಮಗೆ ಇಲ್ಲಿ ತೋರಿಸುತ್ತೆ. ಸೊ ಅದನ್ನು ನೀವು ಇರೇಸ್ ಮಾಡ್ಬೋದು. ಅಂತಂದರೆ ಉದಾಹರಣೆ ಎಕ್ಸಾಂಪಲ್ ಆಗಿ ನೀವು ಒಂದು ವ್ಲಾಗ್ನ ಮಾಡ್ತಾ ಇದ್ದೀರಾ, ವ್ಲಾಗನ್ನ ಮಾಡಬೇಕಾದ್ರೆ ಏನೋ ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀರಾ, ಅದೇ ಬ್ಯಾಕ್ಗ್ರೌಂಡಲ್ಲಿ ಒಂದು ಸಾಂಗ್ ಪ್ಲೇ ಆಗ್ತಾ ಇದೆ. ಸೊ ಏನಾಗ್ತಾ ಇದೆ, ಆ ಸಾಂಗನ್ನ ನೀವು ಮ್ಯೂಟ್ ಮಾಡೋಕ್ಕಾಗಲ್ಲ. ಮಾಡಿದರೆ ಪೂರ್ತಿ ನೀವು ಮಾತಾಡುವ ವಯಸ್ಸನ್ನು ಕೂಡ ಮ್ಯೂಟ್ ಮಾಡಬೇಕಾಗಿತ್ತು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಮಾತೇನಿದೆ ಅದು ಅಲ್ಲಿ ಕಟ್ ಆಗಿಬಿಡುತ್ತೆ. ಮ್ಯೂಟ್ ಆಗಿಬಿಟ್ರೆ ಅದು ಕೇಳಿಸಲ್ಲ. ಅಂದರೆ ವಿಡಿಯೋದಲ್ಲಿ ಏನು ಮೇನ್ ಹೇಳ್ತಾ ಇದ್ದೀರಾ ಅಂತ ನೀವು ಆ ಒಂದು ಮಾತೇ ಅಲ್ಲಿ ಕೇಳಿಸಿಲ್ಲ ಅಂತಂದರೆ ಆ ವಿಡಿಯೋ ಬೆಲೆ ಇಲ್ಲ ಆಗುತ್ತೆ. ಸೊ ಹಾಗಾಗಿ ಏನಾಗ್ತಾ ಇತ್ತು, ಆ ವಿಡಿಯೋ ನೀವು ಡಿಲೀಟ್ ಮಾಡಬೇಕಾಗಿತ್ತು, ಇಲ್ಲಾಂದರೆ ಆ ವಿಡಿಯೋ ನಿಮಗೆ ಏನೂ ಯೂಸ್ ಆಗ್ತಾ ಇರಲಿಲ್ಲ. ಆದರೆ ಇವಾಗ ನೀವು ಆ ಹಿಂದೆ ಪ್ಲೇ ಆಗುವಂಥ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿರುತ್ತೆ ಅದನ್ನು ಮಾತ್ರ ನೀವು ಇರೇಸ್ ಮಾಡ್ಬೋದು. ಇದರಿಂದ ಏನಾಗುತ್ತೆ, ನಿಮ್ಮ ಮಾತಾಡ್ತಿರ್ತಿಲ್ಲ ವ್ಲಾಗಲ್ಲಿ, ಆದರೆ ನೀವು ಅದೇ ರೀತಿ ಅದು ವಾಯ್ಸ್ ಇರುತ್ತೆ, ಬಟ್ ಆ ಹಿಂದೆ ಇರುವಂಥ ಒಂದು ಮ್ಯೂಸಿಕ್ ಏನಿರುತ್ತಲ್ಲ ಅದು ಕೂಡ ಆದಷ್ಟು ಮಾತ್ರ ಎರೇಸ್ ಆಗುತ್ತೆ. ಈ ಒಂದು ಅಪ್ಡೇಟನ್ನು ವಾಟ್ಸಪ್ಪಲ್ಲಿ ಸಾರಿ ಯೂಟ್ಯೂಬಲ್ಲಿ ತೊಗೊಂಡು ಬಂದಿದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದರೆ ವಿಡಿಯೋ ಕೂಡ ಸೇಫ್ ಆಗಿರುತ್ತೆ, ನಮ್ಮ ಒಂದು copyright claim ಕೂಡ ಏನಾಗುತ್ತೆ ಅದು ಹೊರಟೋಗುತ್ತೆ. ಇದರಿಂದ ನಮ್ಮ ಅರ್ನಿಂಗ್ಸ್ ಏನಿದೆ ನಮಗೆ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ರೀತಿಯಾದ ಅಪ್ಡೇಟನ್ನು ತುಂಬ ದಿನಗಳಿಂದ ಕಾಯ್ತಾ ಇದ್ರು. ಸೊ ಇದು ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ, ಮಾನಿಟೈಸೇಷನ್ ಆದವ್ರಿಗೂ ಆಗುತ್ತೆ, ಮಾನಿಟೈಸೇಷನ್ ಆಗಿಲ್ದವ್ರಿಗೂ ಆಗುತ್ತೆ, ದೊಡ್ಡ ಯೂಟ್ಯೂಬರ್ಸು ಆಗುತ್ತೆ, ಸಣ್ಣ ಯೂಟ್ಯೂಬರ್ಸು ಆಗುತ್ತೆ, ಎಲ್ಲರಿಗೂ ಕೂಡ ಇದು ಹೆಲ್ಪ್ಫುಲ್ ಆಗುವಂಥ ಒಂದು ಅಪ್ಡೇಟ್ನ ಯೂಟ್ಯೂಬ್ ಅವ್ರ ಕಡೆಯಿಂದ ತರ್ತಾ ಇದ್ದಾರೆ. ಸೊ ಅವರು ತುಂಬ ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಇದು ಎಷ್ಟು ಜನಕ್ಕೆ ಇಷ್ಟ ಆಯಿತು, ಈ ಅಪ್ಡೇಟ್ ಎಷ್ಟು ಜನಕ್ಕೆ ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.